ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my Saru Shivu YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ನಾನು ಈ ದಿನ ನಿಮ್ಮ ಜೊತೆ ಯಾವ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ಪ್ರೆಗ್ನೆನ್ಸಿಯಲ್ಲಿ ವಾಮಿಟು ಮತ್ತು ವಾಂತಿ ವಾಕರಿಕೆ ಏನಕ್ಕಾಗುತ್ತೆ ಮತ್ತು ಅದು ಎಷ್ಟು ದಿನ ಆಗುತ್ತೆ, ಹಾಗೆ ಅದಕ್ಕೆ ಪರಿಹಾರ ಏನು ಅಂತೇಳಿ ನಾನು ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ ಒತ್ತಿ ನೋಟಿಫಿಕೇಷನ್ ಬರುತ್ತೆ. ಇದರಿಂದ ಎಲ್ಲರಿಗಿಂತ ಮುಂಚೆ ನಾನು ವಿಡಿಯೋನ ಫಸ್ಟೇ ನೋಡ್ಬೋದು. ಹಾಗೆ ನನ್ನ ವಿಡಿಯೋ ನೋಡಿದ್ಮೇಲೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ವಿಡಿಯೋ ನೋಡೋಣ. ಗರ್ಭಾವಸ್ಥೆಯಲ್ಲಿ ವಾಂತಿ ಮತ್ತು ವಾಕರಿಕೆ ಎಲ್ಲರಿಗೂ ಸಾಮಾನ್ಯವಾದದ್ದೇ ಇದು. ಎಲ್ಲ ಗರ್ಭಿಣಿಯರಿಗೂ ಇದು ತುಂಬ ಸಾಮಾನ್ಯವಾಗಿ ಕಾಮನ್ ಆಗಿ ಬರುವಂಥದ್ದೇ ಇದು. ಇದು <clears throat> ಕೆಲವರಲ್ಲಿ ಮಾತ್ರ ಇದು ಇರಲ್ಲ. ಸಾಮಾನ್ಯವಾಗಿ ಗರ್ಭಧಾರಣೆಯ 6 ಅಥವಾ 8 ವಾರಗಳಿಂದ ಇದು ಶುರುವಾಗಿ 12 ಅಥವಾ 16 ವಾರಗಳಲ್ಲಿ ಇದು ನಿಲ್ಲುತ್ತೆ. ಕೆಲವರಲ್ಲಿ ನಿಲ್ಲುತ್ತೆ, ಕೆಲವರಲ್ಲಿ ಕಂಟಿನ್ಯೂಸ್ ಆಗುತ್ತೆ, ಕೆಲವರಲ್ಲಿ ಡೆಲಿವರಿ ಆಗೋವರೆಗೂ ಇರುತ್ತೆ. ಇದು ಏನಕ್ಕೆ ಈ ಥರ ಆಗುತ್ತೆ ಅಂತ ಅಂದರೆ, ಪ್ರೆಗ್ನೆನ್ಸಿ ಹಾರ್ಮೋನ್ಗಳಿಂದ. ಪ್ರೆಗ್ನೆನ್ಸಿ ಹಾರ್ಮೋನ್ಗಳು ಅಂದರೆ HCG hormone ಅಂತೇಳಿ ತುಂಬ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. HCG ಹಾರ್ಮೋನಿಂದ ಇದು ವಾಮಿಟು ಮತ್ತು ಮಾರ್ನಿಂಗ್ ಸಿಕ್ನೆಸ್ಸು, ವಾಂತಿ ಇದೆಲ್ಲ ಆಗುವಂಥದ್ದು. ಇದರಿಂದ ಏನಾದ್ರೂ ನಮಗೆ ತುಂಬ ಈ ಥರ ಆಗ್ತಾಯಿದೆ, ನಂಗೆ ತಿನ್ನೋಕ್ಕೆ ಆಗ್ತಾಯಿಲ್ಲ, ವಾಮಿಟ್ ಬರೋ ಥರ ಆಗ್ತಾಯಿದೆ, ವಾಕರಿಕೆ ಆಗ್ತಾಯಿದೆ ಅಂತೇಳಿ ನಾವು ಅನ್ನ ಆಹಾರನ ಬಿಟ್ಟರೆ ಅದು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ತುಂಬ ನಿರ್ಜಲೀಕರಣಗೊಳಿಸ್ಬಿಡುತ್ತೆ ನಮ್ಮ ದೇಹನ. ನೀರೇ ನಮ್ಮ ದೇಹದಲ್ಲಿ ನೀರಿನ ಅಂಶನೇ ಕಡಿಮೆ ಆಗ್ಬಿಡುತ್ತೆ. ಆವಾಗ ಗಂಟ್ಲು ಒಣಗೋದು, ತುಂಬ ವಾಮಿಟ್ ಬರೋ ಥರ ಆಗುತ್ತೆ, ಏನು ತಿಂದರೂ ವಾಮಿಟ್ ಬರೋ ಥರ ಆಗುತ್ತೆ. ಈ ವಾಂತಿ ವಾಕರಿಕೆ 3 ತಿಂಗಳಲ್ಲಿ ಜಾಸ್ತಿ ಇರುತ್ತೆ. 3 ತಿಂಗಳಾದಮೇಲೆ ಕಾಲಕ್ರಮೇಣ ಇದು ಕರೆಕ್ಟಾಗಿ ನಾರ್ಮಲ್ ಆಗಿಬಿಡುತ್ತೆ. 3 ತಿಂಗಳಲ್ಲಿ ಏನೇ ಸ್ಮೆಲ್ ನೋಡಿದ್ರು, ಯಾವ್ದು ನೋಡಿದ್ರು ಇದು ಏನು ಅನ್ನ ಬೇಯೋ ಸ್ಮೆಲ್ ಆಗಲ್ಲ, ಒಂದು ಏನಾದರೂ ಸಾಂಬಾರು ಕುದಿಯೋ ಸ್ಮೆಲ್ ಆಗಲ್ಲ, ಹೊರಗಡೆ ಯಾರು ಏನೇ ತಿನ್ನೋಕೆ ಹೋದ್ರೂ ಏನು ನೋಡಿದ್ರು ವಾಮಿಟ್ ಬರೋ ಥರ ಆಗ್ತಾಯಿರುತ್ತೆ. ಅಯ್ಯೋ ಇದನ್ನ ನೋಡಿದ್ರೆ ನನಗೆ ಅಸಹ್ಯ ಆಗುತ್ತೆ, ಇದನ್ನ ನೋಡೋಕ್ಕೆ ಆಗ್ತಾಯಿಲ್ಲ ಅಂತ ಅನಿಸುತ್ತೆ. ಏನು ತಿನ್ನೋಕ್ಕೂ ಮನ್ಸಿಗೆ ನೆಮ್ಮದಿ ಇರಲ್ಲ, ಆ ಥರ ಆಗ್ಬಿಟ್ಟಿರುತ್ತೆ ಸ್ನೇಹಿತರೆ. ಆದರೆ ಅದೇನೇ ಆದ್ರೂ ಅದು ಜಸ್ಟ್ 3 ತಿಂಗಳವರೆಗೆ ಮಾತ್ರನೇ ಇರುತ್ತೆ. ಆಮೇಲೆ 12 ವಾರದಿಂದ 16 ವಾರಗಳಲ್ಲಿ ಅದು ಕಾಲಕ್ರಮೇಣ ಕರೆಕ್ಟಾಗಿ ಅದು ತನ್ನ ಸ್ಥಿತಿಗೆ ಬಂದು ತಲುಪಿ ಸರಿ ಹೋಗುತ್ತೆ. HCG ಹಾರ್ಮೋನ್ಗಳು ಕರೆಕ್ಟಾಗಿ 6ರಿಂದ 8 ವಾರಗಳಲ್ಲಿ ಜಾಸ್ತಿ ಆಗ್ತಾ ಹೋಗ್ತವೆ, ತುಂಬ ಇನ್ಕ್ರೀಸ್ ಆಗ್ತಾನೆ ಹೋಗ್ತವೆ. ಅದು 16ರಿಂದ 18 ವಾರ ಅಲ್ಲಿ ತನಕನೂ ತುಂಬ ಜಾಸ್ತಿ ಆಗೋದ್ರಿಂದ ನಮಗೆ ಏನೇ ಮಾಡಿದ್ರು ವಾಮಿಟ್ ಕಂಟ್ರೋಲ್ ಮಾಡ್ಕೊಳಕ್ಕಾಗಲ್ಲ. ಕೆಲವರಲ್ಲಿ ಅದು ಆ ಥರ ಇರಲ್ಲ, ಅವ್ರಿಗೆ ನಾರ್ಮಲಾಗಿ ಅವ್ರ ಬಾಡಿ ಕಂಡೀಷನ್ ಕರೆಕ್ಟಾಗಿರೋದ್ರಿಂದ ಅವರು ವಾಮಿಟ್ ಎಲ್ಲ ಅವ್ರಿಗೆ ಆಗಲ್ಲ ಕೆಲವರಲ್ಲಿ. ಕೆಲವ್ರಿಗೆ ಮಾತ್ರ ಅದನ್ನು ನೀರು ಸಹ ಹೊಟ್ಟೆಗೆ ಸೇರಲ್ಲ, ಆ ರೀತಿ ಆಗ್ಬಿಟ್ಟಿರುತ್ತೆ ಒಬ್ಬೊಬ್ರಿಗೆ. ಅದನ್ನೆಲ್ಲ ನೀವು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನಮಗೆ 3 ತಿಂಗಳಾದ್ಮೇಲೆ ಇದೆಲ್ಲ ನಾರ್ಮಲ್ ಆಗ್ಬಿಡುತ್ತೆ, ಇದೆಲ್ಲ ನಮ್ಮ ದೇಹಕ್ಕೆ ಅಡ್ಜಸ್ಟ್ ಆಗ್ಬಿಡುತ್ತೆ, ವಾಮಿಟ್ ಎಲ್ಲ ಕಂಟ್ರೋಲ್ ಆಗುತ್ತೆ.
HCG ಹಾರ್ಮೋನ್ಗಳು ಸಹ ತನ್ನಷ್ಟಕ್ಕೆ ತಾನು ಕಾರ್ಯನಿರ್ವಹಿಸ್ತಾ ಹೋಯ್ತವೆ. ನಮಗೆ ಅಲ್ಲಿಂದ ಯಾವುದೇ ಸಮಸ್ಯೆಗಳು ಕಾಣಿಸಲ್ಲ ಸ್ನೇಹಿತರೆ. ಇದಕ್ಕೆ ಪರಿಹಾರ ಏನು ಅಂತಂದರೆ, ನೀವು ಹೊಟ್ಟೆನ ಖಾಲಿ ಬಿಡೋಕ್ಕೆ ಮಾತ್ರ ಹೋಗ್ಲೇಬೇಡಿ. ವಾಮಿಟ್ ಆಗ್ತಾ ಇದೆ, ನನಗೆ ತಿನ್ನೋಕ್ಕೆ ಆಗ್ತಾ ಇಲ್ಲ ಅಂತೇಳಿ ಹೊಟ್ಟೆ ಖಾಲಿ ಬಿಟ್ಟಷ್ಟು ಇನ್ನೂ ವಾಕರಿಕೆ, ಇನ್ನೂ ತಲೆ ಸುತ್ತು ಬರೋದು, ಸುಸ್ತಾಗೋದು, ಏನು ತಿನ್ನೋಕ್ಕೆ ಆಗಲ್ಲ, ಮೇಲೆ ಕಣ್ ತಿರ್ಗಾಗೋದು, ಇದೆಲ್ಲ ಆಗುತ್ತೆ. ಸಾಧ್ಯವಾದಷ್ಟು ನೀರು ಕುಡೀರಿ, ಮಜ್ಜಿಗೆ ಕುಡೀರಿ, ಜ್ಯೂಸ್, ಹಣ್ಣಿನ ಜ್ಯೂಸ್ಗಳನ್ನ ಕುಡೀರಿ. ಊಟನ ಒಂದೇ ಟೈಮು, ಈಗ ನಾವು ಮಾಮೂಲಿ ನಾರ್ಮಲ್ ಆಗಿ ಎಲ್ಲರೂ ಇರೋರೆಲ್ಲರೂ 3 ಟೈಮ್ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ಟೈಮ್ ತಿಂತಾರೆ. ಆ ಥರ ತಿನ್ನೋಕ್ಕಾಗಲ್ಲ ಪ್ರೆಗ್ನೆನ್ಸಿಯಲ್ಲಿ. ಪ್ರೆಗ್ನೆನ್ಸಿಯಲ್ಲಿ ಏನಿದ್ರು ಬೆಳಿಗ್ಗೆ 8 ಗಂಟೆಗೆ ತಿನ್ನಿ. ಬೆಳಗ್ಗೆ 8 ಗಂಟೆಗೆ ತಿಂದರೆ ಮತ್ತೆ 11 ಗಂಟೆಗೆ ಸ್ವಲ್ಪ ತಿನ್ನಿ. ಪುನಃ ಮಧ್ಯಾಹ್ನ 1 ಗಂಟೆಗೆ ಒಂದು ಸ್ವಲ್ಪ ತಿನ್ನಿ, 4 ಗಂಟೆಗೆ ಸ್ವಲ್ಪ ತಿನ್ನಿ, ಆಮೇಲೆ ರಾತ್ರಿ 8 ಗಂಟೆ 9 ಗಂಟೆಗೆ ಏನಾದರೂ ಸ್ವಲ್ಪ ಇಷ್ಟಿಷ್ಟೇ ತಿಂತಾ ಇರ್ಬೇಕಾಯ್ತೆ. ಅಂದರೆ ಟೈಮಿಂಗ್ಸ್ನ ನೀವು ಆ ಥರ ಟೈಮಿಂಗ್ಸ್ನ ಮಾಡಿಕೊಂಡು ತಿನ್ನೋದ್ರಿಂದ ನಿಮಗೆ ಸ್ವಲ್ಪ ವಾಮಿಟ್ ಕಮ್ಮಿ ಆಗುತ್ತೆ. ವಾಮಿಟ್ ಬರೋ ಥರ ಆಗೋದು ಸ್ವಲ್ಪ ಕಡಿಮೆ ಆಗುತ್ತೆ. 3 ಟೈಮು ಒಂದೇ ಸಮ ತಿನ್ನೋಕ್ಕಾಗಲ್ಲ, ಎಲ್ಲ ಎದೆ ಮೇಲೆ ನಿಂತ್ಕೊಬಿಡುತ್ತೆ, ಯಾವಾಗ ಆಚೆ ಹಾಕ್ಕೊಳ್ಳಿ ಅನ್ನೋ ಥರ ಆಗ್ಬಿಡುತ್ತೆ. ಅಂದರೆ ತಿನ್ನೋ ಥರ ಇರುತ್ತೆ, ಹೊಟ್ಟೆ ಖಾಲಿ ಇರುತ್ತೆ, ತಿನ್ನೋಕ್ಕಾಗಲ್ಲ. ಅದಕ್ಕೋಸ್ಕರ ನೀವು ಗಟ್ಟಿ ಇರೋದೆಲ್ಲ ತಿನ್ನೋಕೆ ಹೋಗ್ಬೇಡಿ. ತೆಳ್ಳಗಿರೋದು, ಜ್ಯೂಸ್ ಥರ ಇರೋದು, ಮತ್ತು ತೆಳ್ಳಗೆ ನಿಮಗೆ ಬೇಗ ಜೀರ್ಣ ಆಗುವಂಥದ್ದನ್ನು ತಿನ್ನಿ. ಹಾಗೆ ಬಿಸಿನೀರು ಕುಡೀರಿ. ಬಿಸಿನೀರು ಕುಡಿಯೋದ್ರಿಂದ ನಿಮಗೆ ಊಟ ಎಲ್ಲ ಚೆನ್ನಾಗಿ ಜೀರ್ಣ ಆಗ್ಬಿಡುತ್ತೆ. ತಂಪು ಪಾನೀಯಗಳನ್ನ ಚೆನ್ನಾಗಿ ಕುಡೀರಿ, ಚೆನ್ನಾಗಿ ಜ್ಯೂಸ್ ಕುಡೀರಿ, ಮಜ್ಜಿಗೆನ ಚೆನ್ನಾಗಿ ತಗೊಳ್ಳಿ, ಎಳ್ನೀರು ಕುಡೀರಿ, ಎಲ್ಲ ತುಂಬ ಒಳ್ಳೆಯದು. ನೀವು ಈ ಥರ ಎಲ್ಲ ಊಟ ಎಲ್ಲ ನೀಟಾಗಿ ತಿನ್ನೋದ್ರಿಂದ ಸುಸ್ತಾಗೋದು, ತಲೆ ಸುತ್ತೋದು, ತುಂಬ ಕಣ್ಣು ತಿರ್ಗಾಗಿ ಬೀಳೋದು, ಇದರಿಂದ ಎಲ್ಲದರಿಂದ ಇದೆಲ್ಲ ಸಮಸ್ಯೆಗಳಿಂದ ಸ್ವಲ್ಪ ಹೊರಗಡೆ ಬರ್ತೀರಾ. ನೀವೇನಾದರೂ ಸುಸ್ತಾಗುತ್ತೆ ಅಂತ ಹಂಗೆ ಒಂದೇ ಕಡೆ ಮಲ್ಕೊಬಿಡೋದು, ಊಟದ್ರೆ ನಿರ್ಜಲೀಕರಣ ಆಗ್ಬಿಡುತ್ತೆ, ಆಮೇಲೆ ವಾಮಿಟ್ ಆಗುತ್ತೆ ವಾಮಿಟ್ ಆಗುತ್ತೆ ಅಂತೇಳಿ ಸುಮ್ಮನೆ ಒಂದು ಮೂಲೆಯಲ್ಲಿ ಮಲ್ಕೊಂಡಿದ್ರೆ ಆಗಲ್ಲ. ಎದ್ದು ಏನಾದರೂ ತಿಂತಾ ಇರಬೇಕು. ಸ್ವಲ್ಪ ಏನಾದರೂ ಮರ್ತ್ಕೊಂಡು ಟಿವಿ ಗಿವಿ ನೋಡಿಕೊಂಡು, ಇಲ್ಲ ಆ ಕಡೆ ಈ ಕಡೆ ನೋಡಿಕೊಂಡು ಏನಾದರೂ ನೋಡ್ಕೊಂಡು ಒಟ್ಟಿನಲ್ಲಿ ಬಾಯಿ ಸ್ವಲ್ಪ ಟೈಮ್ ಟು ಟೈಮ್ ಬಾಯಿಗೆ ಹಾಕೊತಾ ಇರ್ರಿ. 3 ಟೈಮು ತಿನ್ನೋಕೆ ಹೋಗ್ಬೇಡಿ. 3 ಟೈಮು ಟೈಮಿಂಗ್ಸ್ ಮಾತ್ರ ಫಿಕ್ಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಪ್ರೆಗ್ನೆನ್ಸಿಯಲ್ಲಿ ಟೈಮಿಂಗ್ಸ್, ಊಟಕ್ಕೆ ಟೈಮಿಂಗ್ಸ್ ಫಿಕ್ಸೇ ಮಾಡಬೇಡಿ. ಯಾವಾಗ ಸ್ವಲ್ಪ ಸುಸ್ತಾಗುತ್ತೋ ಹಶ್ವಾಗುತ್ತೆ ಅನ್ಸುತ್ತೋ ಅವ ಎಲ್ಲ ತಿಂತಾರೆ. ಹಶ್ವು ಆಗಲ್ಲ, ಹಸ್ವೇ ಆಗಲ್ಲ, ಬೇಡ ಅನಿಸುತ್ತೆ. ಆ ವಾಮಿಟ್ ಬರೋ ಥರ ಆಗುತ್ತಲ್ಲ, ಅದರಿಂದ ನಮಗೇನು ಬೇಡವೇ ಬೇಡ ಅನಿಸುತ್ತೆ. ಆದರೂ ಬಿಡೋಕೆ ಹೋಗ್ಬಾರ್ದು. ಸ್ವಲ್ಪ ಟೈಮಿಂಗ್ಸ್ ಕರೆಕ್ಟಾಗಿ ಸ್ವಲ್ಪ ತಗೋತಾ ಇರಬೇಕಾಯ್ತೆ ಸ್ನೇಹಿತರೆ. ಮಸಾಲೆ ಪದಾರ್ಥಗಳನ್ನ ನೀವು ತುಂಬ ಕಡಿಮೆ ಮಾಡಬೇಕಾಗುತ್ತೆ. ಮಸಾಲೆ ಪದಾರ್ಥಗಳನ್ನ ಈ ತಿನ್ನೋಕ್ಕೆ ಹೋಗ್ಬೇಡಿ. ಖಾರ ಅಂತೂ ತಿನ್ನೋಕೆ ಹೋಗ್ಬೇಡಿ. ವಾಮಿಟ್ ಆದರೆ ಇಲ್ಲೆಲ್ಲ ತುಂಬ ಉರಿ ಆಗುತ್ತೆ, ನತ್ತಿಗೆ ಏರ್ಬಿಟ್ಟಂಗೆ ಆಗುತ್ತೆ. ಅದಕ್ಕೋಸ್ಕರ ಖಾರ ಐಟಮ್ ಅಂತೂ ಅವಾಗ ತಗೊಳ್ಳೋದೇ ಬೇಡ. ಹಾಗೆ ನೀವು ಗಟ್ಟಿ ಐಟಮ್ ಅಂತೂ ತಗೊಳಕ್ಕೆ ಹೋಗಬೇಡಿ. ಡ್ರೈ ಫ್ರೂಟ್ಸ್ ಏನಾದರೂ ತಗೋಬೇಕು ಅನ್ಸಿದ್ರೆ ಅದನ್ನು ನೈಟ್ ನೀರಲ್ಲಿ ನೆನೆಸ್ಬಿಟ್ಟು ಬೆಳಿಗ್ಗೆ ಅದನ್ನು ತಗೊಳ್ಳಿ, ತುಂಬ ಒಳ್ಳೆಯದು. ಅದು ಬಿಟ್ಬಿಟ್ಟು ನೀವು ಡೈರೆಕ್ಟಾಗಿ ಹಂಗೆ ತಗೊಳಕ್ಕೆ ಹೋಗ್ಬೇಡಿ, ತುಂಬ ಉಷ್ಣ ಇರುತ್ತೆ. ಡ್ರೈ ಫ್ರೂಟ್ಸು ಉಷ್ಣನೇ. ಅದರಿಂದ ನೀವು ಡ್ರೈ ಫ್ರೂಟ್ಸ್ನ ಆದಷ್ಟು 3 ತಿಂಗಳು ತುಂಬಿದ ಮೇಲೆ ತಗೊಂಡ್ರು ಪರವಾಗಿಲ್ಲ. ಇವಾಗ ಏನಾದ್ರು ತೊಗೊಳೋದಿದ್ರೆ ಹಣ್ಣಿನ ಜ್ಯೂಸ್ಗಳನ್ನ ತಗೊಳ್ಳಿ. ಕರಿದ ತಿಂಡಿಗಳು ಅಂತಂದರೆ ಎಣ್ಣೆಲೇ ಕರೆದಿರ್ತಾರಲ್ಲ ಅಂಥದ್ದೆಲ್ಲ ತಗೊಳಕ್ಕೆ ಹೋಗ್ಬೇಡಿ. ಕೊಬ್ಬಿನಂಶ ಇರುವಂಥದ್ದು ಮಟನ್ನು, ಚಿಕನ್ನು ಇಂಥದ್ದೆಲ್ಲ ಅವಾಗೆಲ್ಲ ತಿನ್ನಕ್ಕೆ ಹೋಗ್ಬೇಡಿ. ಮಟನ್ನು, ಚಿಕನ್ ಇದೆಲ್ಲ ಸ್ವಲ್ಪ ಅವಾಯ್ಡೇ ಮಾಡಿಬಿಡಿ. ಆ ಟೈಮಲ್ಲಿ ತಿನ್ನೋಕ್ಕಾಗಲ್ಲ ಅವೆಲ್ಲ.
ವಾಮಿಟ್ ಬಂದಂಗೆ ಆಯ್ತಾ ಇರುತ್ತಲ್ಲ, ಏನು ತಿನ್ನೋಕ್ಕೂ ಅಯ್ಯಪ್ಪ ಇದು ಬೇಡ ಬೇಡ ಅನಿಸ್ತಾ ಇರುತ್ತೆ. ಬಾಯಿ ತುಂಬ ಕೆಟ್ಟೋಗಿರುತ್ತೆ. ಏನಾದರೂ ಖಾರ ಖಾರವಾಗಿ ಹುಳುಳಿಯಾಗಿ ತಿನ್ನಬೇಕು ಅನಿಸುತ್ತೆ. ತಿನ್ನಬೇಕು ಅನ್ನೋ ಆಸೆಗೆ ಏನಾದರೂ ತಿಂದುಬಿಟ್ರೆ ವಾಮಿಟ್ ಬಂದಾಗ ಅದು ನೆತ್ತಿಗೆ ಏರ್ಬಿಡುತ್ತೆ. ತುಂಬ ಇಲ್ಲೆಲ್ಲ ಗಂಟ್ಲೆಲ್ಲ ಉರಿಯುತ್ತೆ. ಕೆಮ್ಮಿ ಕೆಮ್ಮಿ ಕೆಲವೊಂದು ಸರಿ ಬ್ಲಡ್ಡೇ ಬಂದ್ಬಿಡುತ್ತೆ ಸ್ನೇಹಿತರೆ. ಆಗೆಲ್ಲ ತುಂಬ ಬ್ಲಡ್ ಬರೋ ಥರ ಆಗುತ್ತೆ. ಬ್ಲಡ್ಡು ಬಂದ್ಬಿಡುತ್ತೆ ಕೆಲವೊಬ್ರಿಗೆ. ನನಗೂ ಸಹ ಬ್ಲಡ್ ಎಲ್ಲ ಬಂದಿದೆ. ಭಯ ಪಡೋಕ್ಕೆಲ್ಲ ಹೋಗಬೇಡಿ ಅದಕ್ಕೆಲ್ಲ. ಆ ಥರ ಎಲ್ಲ ಆದಾಗ ಒಂದ್ಸರಿ ಆಸ್ಪತ್ರೆಗೆ ಹೋಗಿ ತೋರಿಸಿ. ತಾಜಾ ಹಣ್ಣು, ತಾಜಾ ತಾಜಾ ತರಕಾರಿ ಅವೆಲ್ಲ ಚೆನ್ನಾಗಿ ತಿನ್ನಿ. ಆಮೇಲೆ ಮೊಳಕೆ ಕಾಳುಗಳು ತಿನ್ನಿ ಚೆನ್ನಾಗಿ. ಮೊಳಕೆ ಕಾಳು ಅಂತ ಅಂದರೆ ಅವನ್ನ ಚೆನ್ನಾಗಿ ಉಪ್ಪಾಕಿ ಬೇಯಿಸ್ಬಿಟ್ಟು ಹಾಗೆ ತಿನ್ನಿ. ನೀರನ್ನು ಸಹ ಯೂಸ್ ಮಾಡಿ, ತುಂಬ ಒಳ್ಳೆಯದು. ವಾಮಿಟ್ ಕಂಟ್ರೋಲೇ ಮಾಡೋಕ್ಕಾಗ್ತಾಯಿಲ್ಲ, ಏನು ಮಾಡೋದು ಅಂತ ಅಂದವಾಗ ಅದು ವಾಮಿಟು ತಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ನನಗೇನು ನೀರು ಸಹ ಸೇರ್ತಾ ಇಲ್ಲ, ಏನು ಮಾಡೋಕ್ಕಾಗ್ತಿಲ್ಲ ಅಂಥ ಸಂದರ್ಭದಲ್ಲಿ ನೀವು ಡಾಕ್ಟ್ರ್ ಹತ್ರ ಹೋಗಲೇಬೇಕಾಗುತ್ತೆ. ಮತ್ತು ನೀವು ತೂಕ ತುಂಬ ಇಳೀತಾ ಹೋಗೋದು, ತೂಕ ಇಳಿಕೆ ಆಗೋದು, ಆ ಟೈಮಲ್ಲಿ ತೂಕ ಜಾಸ್ತಿ ಆಗಲ್ಲ, ಆದರೂ ನಿಮ್ಮ ತೂಕ ಇಳಿಯೋಕ್ಕೆ ಹೋಗಬಾರ್ದು. ಇರೋ ತೂಕನ ಕಳ್ಕೊಳಕ್ಕೆ ಹೋಗಬೇಡಿ. ಯಾವುದೇ ಪ್ರೆಗ್ನೆಂಟ್ಗಳಿಗೂ ತೂಕ ಜಾಸ್ತಿ ಆಗಲ್ಲ. ತೂಕ ಇಳೀತಾ ಹೋದರೆ ಅದಕ್ಕೂ ನೀವು ಡಾಕ್ಟ್ರ್ ಹತ್ರ ಹೋಗ್ಬೇಕಾಯ್ತು. ವಾಮಿಟ್ ಮಾಡಿ ಮಾಡಿ ಸುಸ್ತಾಗಿ ತೂಕ ಇಳೀತಾ ಇದೆ ಅಂತಂದರೆ ನೀವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಲೇಬೇಕು. ನೀವು ತೂಕನ ಈಗ ಎಷ್ಟು ತೂಕ ಇದ್ದೀರೋ ಅದೇ ತೂಕನ ನೀವು ಮೇಂಟೈನ್ ಮಾಡಬೇಕಾಗುತ್ತೆ 3 ತಿಂಗಳವರೆಗೆ. 3 ತಿಂಗಳಾದಮೇಲೆ ನಿಮ್ಮ ತೂಕ ಇನ್ಕ್ರೀಸ್ ಆಗಬೇಕು. 3 ತಿಂಗಳಾದಮೇಲೆ ಅದೇ ತೂಕ ಇದೆ ಅಂದರೆ ನೀವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕು. ಹಾಗೆ ನೀವು ಅವ್ರು ಕೊಟ್ಟಿರೋ ಟಾಬ್ಲೆಟು, ಮೆಡಿಷನ್ ಏನೇ ಇದ್ರೂ ಸಹ ಅದನ್ನು ತಪ್ಪದೇ ತಗೋಬೇಕು ಸ್ನೇಹಿತರೆ. ಮತ್ತು ಪ್ರೆಗ್ನೆನ್ಸಿಯಲ್ಲಿ ವಾಮಿಟು ಅಂತ ಅನ್ನೋದು ಕೆಲವರಲ್ಲಿ ಡೆಲಿವರಿವರೆಗೂ ಇರುತ್ತೆ, ಹೆದರ್ಕೊಳ್ಳೋದೇನು ಬೇಡ. ಅದು ಯಾವಾಗ ಯಾವಾಗ ಆಗುತ್ತೆ ಅಂತ ಹೇಳೋಕ್ಕೆ ಬರಲ್ಲ. 6 ತಿಂಗಳಲ್ಲಿ ಒಂದು ಟೈಮ್ ಆಗುತ್ತೆ, 7 ತಿಂಗಳಲ್ಲಿ ಆಗುತ್ತೆ, ಎಲ್ಲ ಟೈಮಲ್ಲೂ ಆಗ್ತಾ ಇರುತ್ತೆ. ಪರ್ಮನೆಂಟಾಗಿ ಅಂತೂ ನಿಲ್ಲಲ್ಲ, ಡೆಲಿವರಿ ಆಗೋವರೆಗೂ ವಾಮಿಟ್ ಆಗ್ತಾ ಇರುತ್ತೆ. ಆದರೆ ವಾಮಿಟ್ ಇಂಥ ಟೈಮಲ್ಲೇ ಆಗುತ್ತೆ ಅಂತೇಳಿದ್ರೆ 3 ತಿಂಗಳಲ್ಲಿ ಅದು 90% ಕಡಿಮೆ ಆಗುತ್ತೆ. ಇನ್ನು 10% ಯಾವಾಗಾದರೂ ಸ್ವಲ್ಪ ಸ್ವಲ್ಪ ಆಯ್ತಾ ಇರುತ್ತೆ. ಪ್ರೆಗ್ನೆನ್ಸಿಯಲ್ಲಿ ಕೆಲವ್ರಿಗೆ ಆಗಲ್ಲ, ಕೆಲವ್ರಿಗೆ ಆಗುತ್ತೆ. ಸ್ನೇಹಿತರೆ, ನೋಡಿದ್ರಲ್ಲ ವೀಡಿಯೋನ, ನಮ್ಮ ಚಾನಲ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you friends.